ಹಾಯ್ ಗೈಸ್ ಗೈಸ್ ಇವತ್ತು ನಾವೊಂದು ಮಂಗಳೂರಿನ ಸ್ಪೆಷಲ್ ಸಾಂಬಾರು ಮಾಡುವ, ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಸಿಂಪಲ್ ಆಗಿ ಈಸಿಯಲ್ಲಿ ಮಾಡುವಂಥ ಸಾಂಬಾರು ಇದು. ಇದಕ್ಕೆ ನಾನು ಚಿಕ್ಕ ಪ ಕಪ್ಪಲ್ಲಿ ಒಂದು ಕಪ್ಪು ತೊಗರಿಬೇಳೆ ತೊಳ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಎರಡು ವಿಸಿಲ್ ಮಾಡಿಕೊಂಡ್ರೆ ತೊಗರಿಬೇಳೆ ಚೆನ್ನಾಗಿ ಬೇಯ್ತದೆ. ಮತ್ತು ತರಕಾರಿಗಳನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಇಟ್ಟಿದ್ದೇನೆ. ಇದನ್ನೀಗ ಕಟ್ ಮಾಡ್ಕೊಳ್ತಾ ಇದ್ದೇನೆ. ತರಕಾರಿ ಜಾಸ್ತಿ ಏನು ತಗೊಳ್ಳಿಲ್ಲ. ಇದರಲ್ಲಿ ಆಲೂಗಡ್ಡೆ ಮತ್ತು ಸೌತೆಕಾಯಿ, ಬೀನ್ಸ್, ಕ್ಯಾರೆಟ್, ಟೊಮೆಟೊ, ಈರುಳ್ಳಿ ಅಷ್ಟೇ ಹಾಕೊಳ್ಳೋದು. ಜಾಸ್ತಿ ತರಕ ತರಕಾರಿಗಳನ್ನು ಹಾಕೊಳ್ಳೋದಿಲ್ಲ ಇದಕ್ಕೆ. ನಮಗೆ ಈಸಿಯಲ್ಲಿ ಮಧ್ಯಾಹ್ನ ಟೈಮಿಗೆಲ್ಲ ಸಾಂಬಾರು ಮಾಡಬೇಕಂತಾದರೆ ಈ ಥರ ಮಾಡ್ಕೊಳ್ಳಲಿಕ್ಕೆ ತುಂಬಾ ಈಸಿ ಆಗ್ತದೆ. ಕುಕ್ಕರಲ್ಲಿ ಹಾಕಿಬಿಟ್ರೆ ಮತ್ತು ಅದಕ್ಕೆ ಸಾಂಬಾರಿಗೆ ಮಸಾಲೆ ರುಬ್ಬಿ ಹಾಕ್ಕೊಂಡ್ರೆ ಮಸಾಲೆ ಅಂತೂ ಬೇಗನೆ ಆಗ್ತದೆ. ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನಾವು ಈಗ ಗ್ರೈಂಡ್ ಮಾಡೋದು ಮಿಕ್ಸಿ ಜಾರಲ್ಲಿ ಅಂದ್ರಿಂದ ಬೇಗ ಬೇಗನೆ ನಮಗೆ ಮಸಾಲೆ ರೆಡಿ ಮಾಡ್ಕೊಳ್ಳಿಕ್ಕೆ ರೆಡಿ ಆಗ್ತದೆ. ಅದಕ್ಕೋಸ್ಕರ ನಾವು ಸಾಂಬಾರು ಮಧ್ಯಾಹ್ನ ಹೊತ್ತಿಗೆಲ್ಲ ಸಾಂಬಾರು ಜಾಸ್ತಿ ಮಾಡೋದು. ಈಗ ನೋಡಿ ಎಲ್ಲ ಕಟ್ ಮಾಡ್ಕೊಂಡಾಯಿತು. ಈಗ ತೊಗರಿಬೇಳೆ ಚೆನ್ನಾಗಿ ಬೆಂದಿದೆ. ಇದಕ್ಕೇನೆ ಇದನ್ನು ಹಾಕ್ಕೊಂಡು ಎರಡು ವಿಸಿಲ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಇನ್ನು ಉಪ್ಪು ಮತ್ತು ಸ್ವಲ್ಪ ಅರಸಿನ ಹುಡಿ ಹಾಕೋಬೇಕು. ಎಷ್ಟು ನೀರು ಬೇಕು ಬೇಯಲಿಕ್ಕೆ ಅಷ್ಟೇ ನೀರನ್ನು ಹಾಕ್ಕೊಂಡು ಬೇಯಲಿಕ್ಕೆ ಎರಡು ವಿಸಿಲ್ ಮಾಡಿ, ಎರಡು ವಿಸಿಲ್ ಮಾಡಿದರೆ ಸಾಕು. ಮತ್ತು ಸ್ವಲ್ಪ ಹೊತ್ತಾಗೆ ಇಟ್ಟರೆ ಆಯಿತು. ತರಕಾರಿಗಳೆಲ್ಲ ಜಾಸ್ತಿ ಬೇಯುವುದಿಲ್ಲ, ಅದ ಬೆಂದಿರ್ತದೆ. ಉಪ್ಪು ಹಾಕ್ಕೊಂಡೆ. ಇನ್ನು ಇದಕ್ಕೆ ಸ್ವಲ್ಪ ಅರಸಿನ ಹುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಇಡ್ಲಿ, ದೋಸೆ ಮತ್ತು ಮಧ್ಯಾಹ್ನ ಊಟಕ್ಕೆ ಎಲ್ಲದಕ್ಕೂ ತುಂಬಾ ಟೇಸ್ಟಿಯಾಗಿರ್ತದೆ ಈ ಥರ ಸಾಂಬಾರು. ನಮ್ಗೆ ಆವಾಗ ಹುಡಿಗಳನ್ನು ಹಾಕುವುದರಿಂದ ಸಾಂಬಾರಿಗೆ ಅಷ್ಟು ಟೇಸ್ಟ್ ಬರುವುದಿಲ್ಲ. ನಾವು ಮಸಾಲೆ ರುಬ್ಬಿ ಮಾಡೋದ್ರಿಂದ ತುಂಬ ಟೇಸ್ಟಾಗಿರುವಂಥ ಸಾಂಬಾರು, ನಮಗೆ ತಿನ್ನಲಿಕ್ಕೂ ಇಷ್ಟ ಆಗುವಂಥ ಸಾಂಬಾರು ನಾವೇ ಮನೆಯಲ್ಲಿ ಮಾಡ್ಕೋಬೇಕು ಮಸಾಲೆಗಳನ್ನೆಲ್ಲ. ಅದರಿಂದ ಮಾಡೋದರಿಂದ ತುಂಬಾ ಟೇಸ್ಟಿಯಾಗಿರುವಂಥ ಸಾಂಬಾರು ಆಗ್ತದೆ. ಈಗ ನೋಡಿ, ಇದಕ್ಕೆ ಎರಡೂವರೆ ಚಮಚ ಕೊತ್ತಂಬರಿ, ಒಂದು ಚಮಚ ಉದ್ದಿನಬೇಳೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಒಂದು ನಾಲ್ಕಷ್ಟು ಮೆಂತ್ಯ ಹಾಕ್ಕೊಂಡಿದ್ದೇನೆ. ಇನ್ನು ಇದನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕೊಳ್ತಾ ಇದ್ದೇನೆ. ಮತ್ತು ಅದೇ ಪಾತ್ರೆಯಲ್ಲಿ ಮೆಣಸನ್ನು, ಇದು ಬೇಡಗೆ ಮೆಣಸು, ಜಾಸ್ತಿ ಖಾರ ಇಲ್ಲ ಇದು, ಇದನ್ನು ಹಾಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಹುರ್ಕೊಂಡು ಮತ್ತು ಇದಕ್ಕೇನೆ ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಅರ್ಧ ಈರುಳ್ಳಿಯನ್ನು ಇದಕ್ಕೇನೆ ಹಾಕೊಳ್ತಾ ಇದ್ದೇನೆ. ಮತ್ತು ಒಂದು ಸ್ವಲ್ಪ ಕರಿಬೇವು, ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡೆ ನಾನು ಈಗ ಹುರ್ಕೊಳ್ತಾ ಇದ್ದೇನೆ. ಇದನ್ನು ಹುರ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಸಹ ಅಷ್ಟೇ ಒಟ್ಟಿಗೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಒಂದು ತೆಂಗಿನಕಾಯಿದು ಅರ್ಧನೂ ಹಾಕೋದಿಲ್ಲ, ಕಾಲಷ್ಟು ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಒಂದು ತೆಂಗಿನಕಾಯಿದು ಅರ್ಧದಿಂದ ಅರ್ಧ ತಗೊಂಡಿದ್ದೇನೆ, ಜಾಸ್ತಿ ಬೇಕಂತಿಲ್ಲ. ಸಾಂಬಾರು ಮಾಡಲಿಕ್ಕೆ ತೆಂಗಿನಕಾಯಿ ಸ್ವಲ್ಪ ಇದ್ದರೆ ಸಾಕಾಗ್ತದೆ.
ಇದು ಮಸಾಲೆ ಈಗ ರೆಡಿ ಆಗ್ತಾ ಬಂತು. ಇನ್ನು ಗ್ಯಾಸನ್ನು ಆಫ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಪಾತ್ರೆಯಿಂದ ಸ್ವಲ್ಪ ನೋಡಿ ಗ್ಯಾಸಿಗೆಲ್ಲ ಬಿತ್ತದು. ಈಗ ಇದು ತರಕಾರಿ ಎರಡು ವಿಸಿಲಾಗಿ ಹಾಗೆ ಇಟ್ಬಿಟ್ಟಿದ್ದೆಲ್ಲ ಅದು ಚೆನ್ನಾಗಿ ಬೆಂದಿದೆ. ಇನ್ನು ಇದನ್ನು ಮಸಾಲೆಯನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಗ್ರೈಂಡ್ ಮಾಡಿದರೆ ಸಾಕು. ಜಾಸ್ತಿ ನೈಸ್ ಆಗಬೇಕಂತ ಇದ್ದವರಿಗೆ ಗ್ರೈಂಡರಲ್ಲಿ ಹಾಕ್ಕೊಂಡು ಮಾಡ್ಬೋದು. ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ತೆಂಗಿನಕಾಯಿದು ಅರ್ಧ ಹಾಕ್ಕೊಳ್ತಾ ಇದ್ದೇನೆ ನಾನು. ಇನ್ನು ಅದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿದರೆ ಆಯಿತು. ಸಾಂಬಾರು ಮಾಡುವವರಿಗೆ ತುಂಬ ಈಸಿಯಲ್ಲಿ ಮಾಡುವಂಥ ಸಾಂಬಾರು. ಇದನ್ನು ನೋಡ್ಕೊಂಡು ಸಾಂಬಾರು ಮಾಡಿ ಮತ್ತು ನೀವು ಯಾವತ್ತೂ ಸಾಂಬಾರೇ ಮಾಡ್ತೀರ, ಅಷ್ಟೊಂದು ಸೂಪರಾಗಿರ್ತದೆ. ಈಗ ನೋಡಿ, ಇದು ಕುದಿ ಸ್ವಲ್ಪ ಇದನ್ನು ರುಬ್ಬಿದ ಮಸಾಲೆಯನ್ನು ಮಣ್ಣಿನ ಪಾತ್ರೆಯಲ್ಲಿ ಹಾಕ್ಕೊಂಡು ಮತ್ತು ಮಿಕ್ಸಿ ಪಾತ್ರೆ ಸ್ವಲ್ಪ ತೊಳ್ಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೇನೆ. ಈಗ ನೋಡಿ ತರಕಾರಿ ಯಾವ ಥರ ಬೆಂದಿದೆ ಅಂತ, ಜಾಸ್ತಿ ಬೇಯಲಿಲ್ಲ, ಅಂದಾಜಲ್ಲಿ ಬೆಂದಿದೆ. ಎರಡು ವಿಸಿಲ್ ಮಾಡಿಕೊಂಡ್ರೆ ನಮಗೆ ಎಷ್ಟು ಬೇಕಷ್ಟೇ ಬೇಯ್ತದೆ. ಇನ್ನು ಇದು ಕುದಿ ಬರುವಾಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ರಸ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ನೀರಲ್ಲಿ ಹಾಕ್ಕೊಂಡು ಒಂದು ಚಿಕ್ಕ ಬೆಲ್ಲ, ಚಿಕ್ಕ ಪೀಸ್ ಬೆಲ್ಲವನ್ನು ಕುಟ್ಟಿ ಹುಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಬೆಲ್ಲ ಹಾಕ್ಕೊಂಡು ಹಾಕೊಳ್ಳೋದ್ರಿಂದ ಸಾಂಬಾರಿಗಂತೂ ಟೇಸ್ಟ್ ಜಾಸ್ತಿ ಇರ್ತದೆ. ಬೆಲ್ಲ ಮತ್ತು ಹುಳಿ ಹಾಕಲೇಬೇಕು. ಅದಕ್ಕೆ ನಾನು ಸ್ವಲ್ಪ ಇಂಗು ಹುಡಿಯನ್ನು ಸಹ ಹಾಕ್ಕೊಂಡಿದ್ದೇನೆ, ಅದರದ್ದು ವಿಡಿಯೋ ಮಿಸ್ ಆಗಿದೆ. ನೋಡಿ, ಬೆಲ್ಲವನ್ನು ಕುಟ್ಟಿ ಹಾಕ್ಕೊಂಡೆ. ಮತ್ತು ಇನ್ನು ಇದಕ್ಕೆ ಹುಣಸೆ ರಸವನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಚಿಕ್ಕದಾಗಿ ಒಂದು ಒಗ್ಗರಣೆ ಕೊಟ್ಟರೆ ಇವತ್ತಿನ ಸಾಂಬಾರು ಸೂಪರ್ ಟೇಸ್ಟಿಯಾಗಿರುವಂಥ ಸಾಂಬಾರು. ನೀವು ಒಮ್ಮೆ ಆದರೂ ಟ್ರೈ ಮಾಡಲೇಬೇಕು. ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ ಹೇಗೆ ಇದೆ ಅಂತ ಈ ಥರ ಸಾಂಬಾರು ಮಾಡಿಕೊಂಡ್ರೆ. ಇವತ್ತಿನ ಸಾಂಬಾರು ನೋಡಿ ಇಷ್ಟೇ. ಒಂದು ಒಗ್ಗರಣೆ ಮಾಡಿಕೊಂಡ್ರೆ ಸಾಂಬಾರಂತೂ ಸೂಪರಾಗಿತ್ತು. ಸ್ವಲ್ಪ ಹೊತ್ತು ಮುಚ್ಚಿಟ್ಟು ಕುದಿಲಿಕ್ಕಿಟ್ಟಿದ್ದೆ, ಮತ್ತು ಒಗ್ಗರಣೆ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ಇಷ್ಟೇ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗೋಣ ಇನ್ಶಾಅಲ್ಲಾ. ಓಕೆ ಗೈಸ್, ಹೊಸ ಹೊಸ ವಿಡಿಯೋ ಜೊತೆ ಸಿಗೋಣ ಇನ್ಶಾಅಲ್ಲಾ. Okay guys, bye.